ಏನು ಇವತ್ತಿನ ದಿನ ಮೊಟ್ಟ ಮೊದಲಿಗೆ ಏನು ಈ ಮಾಲೆದಾರಿಗಳ ಒಂದು ಬಸ್ಸುಗಳ ವ್ಯವಸ್ಥೆಯನ್ನ ಇವತ್ತಿನ ದಿನ ಏನು ಪ್ರಾರಂಭ ಮಾಡಿದ್ದಾರೆ. ನಮ್ಮ ಶಾಸಕರು ಏನು ಭರವಸೆ ಕೊಟ್ಟಿದ್ರು ಹಿಂದಿನ ಚುನಾವಣೆಯಲ್ಲಿ, ತಾವೆಲ್ಲರೂ ಅದೇ ರೀತಿಯಲ್ಲಿ ಆಶೀರ್ವಾದ ಮಾಡಿದ್ದೀರಿ. ಆ ಆಶೀರ್ವಾದದ ಫಲ ಇವತ್ತಿನ ದಿನ ನಮ್ಮ ಶಾಸಕರು ಇಲ್ಲಿ ಚಾಲನೆಯನ್ನು ಕೊಟ್ಟು ಇವತ್ತಿನಿಂದ ಸುಮಾರು ಒಂದು ಇಪ್ಪತ್ತು ದಿನಗಳ ಕಾಲ ನೆಕ್ಸ್ಟು ಹದಿನೈದನೇ ಜನವರಿ ಹದಿನೈದನೇವರೆಗೂ ಹದಿನೈದನೇ ತಾರೀಕುವರೆಗೂ ಬಸ್ಸುಗಳ ಒಂದು ವ್ಯವಸ್ಥೆಯನ್ನು ಅವರು ಸ್ವಂತ ಹಣದಿಂದ ಕಳಿಸ್ಲಿಕ್ಕೆ ವ್ಯವಸ್ಥೆ ಮಾಡಿದ್ದಾರೆ. ಅದೇ ರೀತಿ ಏನು ಅವರು ಶಾಸಕರಾಗ ಶಾಸಕರ ಆಗೋಕೆ ಮೊದಲು ಏನು ಒಂದು ಮಾತು ಕೊಟ್ಟಿದ್ರು, ಆ ಮಾತಿನ ಪ್ರಕಾರ ನಿಂತ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ತಮ್ಮೆಲ್ಲರ ಒಂದು ಮಾಲೆದಾರಿಗಳ ಆಶೀರ್ವಾದ ಇದೇ ರೀತಿ ಮುಂದುವರಿಯಲಿ ಅಂತ ಹೇಳ್ಬಿಟ್ಟು ಈ ಸಂದರ್ಭದಲ್ಲಿ ಎಲ್ಲರೂ ಒಳ್ಳೆಯ ಒಂದು ರೀತಿಯಲ್ಲಿ ದೇವರ ದರ್ಶನ ಮಾಡ್ಕೊಂಡು ಬರಲಿ, ದೇವರ ಆಶೀರ್ವಾದ ಎಲ್ರಿಗೂ ಕೊಡಲಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನನ್ನ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ.